ಜೈ ಶ್ರೀರಾಮ್. ತಾಯಿ ಭುವನೇಶ್ವರಿಯ ಹೆಮ್ಮೆಯ ಪುತ್ರ, ರಾಮಕೃಷ್ಣರ ಶಿಷ್ಯರತ್ನ, ಯುಗ ಪುರುಷ, ಸಿಡಿಲ ಸಂತ, ಅದೆಷ್ಟು ಯುವ ಜನರಿಗೆ ಸ್ಫೂರ್ತಿ ಸ್ವಾಮಿ ವಿವೇಕಾನಂದರ ಜಯಂತಿಯ ಪ್ರಯುಕ್ತ ಪ್ರತಿ ವರ್ಷವೂ ವಿವೇಕಾನಂದದ ಆವರಣದಲ್ಲಿ ವಿವೇಕ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ಈ ಬಾರಿಯೂ ಕೂಡ ವಿವೇಕಾನಂದ ಜಯಂತಿಗೆ ಅದ್ಧೂರಿಯಾಗಿ ತಯಾರಿಗಳನ್ನು ಮಾಡಲಾಗ್ತಾ ಇದೆ. ಬನ್ನಿ, ಈ ಒಂದು ತಯಾರಿ ಯಾವ ರೀತಿಯಾಗಿ ಎಲ್ಲ ನಡೀತಾ ಇದೆ ಅಂತ ನೋಡ್ಕೊಂಡ್ ಬರೋಣ.
ಜೈ ಶ್ರೀರಾಮ್, ಹರಿ ಓಂ. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಸುಮಾರು ಎಂಬತ್ತು ಶಿಕ್ಷಣ ಸಂಸ್ಥೆಗಳನ್ನು ನಡೆಸುವಂತಹ ಸಮೃದ್ಧ ಶೈಕ್ಷಣಿಕ ಪರಂಪರೆಯನ್ನುಳ್ಳಂತಹ ವಿದ್ಯಾಸಂಸ್ಥೆ. ಈ ವರ್ಷ ವಿಶೇಷವಾಗಿ ವಿವೇಕಾನಂದ ಜಯಂತಿಯ ಜೊತೆ ಜೊತೆಯಲ್ಲಿ ಅಯೋಧ್ಯೆಯಲ್ಲಿ ಜನವರಿ ಇಪ್ಪತ್ತೆರಡರಂದು ಶ್ರೀರಾಮನ ಪ್ರಾಣ ಪ್ರತಿಷ್ಠೆಯ ಹಿನ್ನೆಲೆಯನ್ನು ನಮ್ಮ ಶಿಕ್ಷಣ ಸಂಸ್ಥೆ ಸಂಭ್ರಮಿಸುವ ದೃಷ್ಟಿಯಿಂದ ಜನವರಿ ಹನ್ನೆರಡು ನಾಳೆ ಒಂಬತ್ತು ಮೂವತ್ತಕ್ಕೆ ಬೆಳಗ್ಗೆ ಸಭಾ ಕಾರ್ಯಕ್ರಮ ನಡೆಯುವುದಕ್ಕಿದೆ. ಶ್ರೀರಾಮನ ಆದರ್ಶಗಳನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಅಳವಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಸಂಸ್ಥೆ ಮಾಡಿದೆ ಮತ್ತು ಅದನ್ನು ಆಯೋಜಿಸಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಸಕಲ ಸಿದ್ಧತೆಗಳು ಈಗಾಗಲೇ ನಡೆದಿದ್ದು, ಕಾರ್ಯಕ್ರಮದ ಜೊತೆಯಲ್ಲಿ ಎಲ್ಲರೂ ಕೂಡ ಸಹಭೋಜನವನ್ನು ಮಾಡುವ ಮೂಲಕ ಈ ಕಾರ್ಯಕ್ರಮ ನಾಳೆಯ ಜನವರಿ ಹನ್ನೆರಡರ ವಿವೇಕಾನಂದ ಜಯಂತಿ ಸುಸಂಪನ್ನಗೊಳ್ಳುವುದಕ್ಕಿದೆ. ನಾನು ಈ ಮೂಲಕವಾಗಿ ಶಿಕ್ಷಣ ಸಂಸ್ಥೆಗಳ ಪರವಾಗಿ ಎಲ್ಲ ಶಿಕ್ಷಣಾಭಿಮಾನಿಗಳನ್ನು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಗೌರವದಿಂದ, ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತೇನೆ.
ನಾಳಿನ ಅದ್ಧೂರಿ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿ ಸ್ವಯಂ ಸೇವಕರ ಪಾತ್ರವು ಕೂಡ ಅಷ್ಟೇ ಮುಖ್ಯವಾಗಿರ್ತದೆ. ಅದೇ ರೀತಿ ಒಂದು ವಿದ್ಯಾರ್ಥಿಗಳ ತಂಡ ಆ, ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು. ಬನ್ನಿ, ಅವರು ಈ ಒಂದು ತಯಾರಿ ಹೇಗುಂಟು ಅಂತ ಅವ್ರ ಜೊತೆನೆ ಕೇಳ್ಕೊಂಡ್ ಬರೋಣ. ಹಲೋ, ಹಾಯ್, ನಿಮ್ ಹೆಸರು?
ಆಯ್ತು. ಪರೀಕ್ಷೆ.
ಎಷ್ಟ್ ಯಾವ್ದು ಕ್ಲಾಸ್ ನೀವು?
ನಾ second P U C.
Second P U C commerce. So ಯಾವ ರೀತಿಯಲ್ಲಿ ನಿಮ್ಮ ಪ್ರಿಪರೇಷನ್ಸ್ ನಡೀತಾ ಉಂಟು?
ಪ್ರಿಪರೇಷನ್ ಅಂದ್ರೆ ನಾವು ಬೆಳಿಗ್ಗೆ ಬಂದಿದ್ದೇವೆ, ಬೆಳಿಗ್ಗೆ ಎಲ್ಲ ಬಂದಿದ್ವಿ, ಲೆಕ್ಚರ್ಸ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು, ಜ್ಯೋತಿ ಮ್ಯಾಮ್ ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ಮತ್ತೆ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಅವರ ಲೆಕ್ಕದಲ್ಲಿ, ಮತ್ತೆ ಸಂಜೆ ಸಹ ಎಲ್ಲ ತುಂಬಾ ತಿಂಡಿ ಎಲ್ಲ ಕೊಟ್ಟು ತುಂಬಾ ಪ್ರೋತ್ಸಾಹ ಮಾಡಿದ್ರು.
ಸೊ ನೀವು ಎಂಜಾಯ್ ಮಾಡ್ಕೊಂಡು ನಿಮ್ಮ ವರ್ಕ್ ಅನ್ನು ಮಾಡ್ತಾ ಇದ್ದೀರಾ?
ಹಾ ಹೌದು, ವರ್ಕ್ ಅಂತ ಆಗ್ಲಿಲ್ಲ, ಇಲ್ಲಿ ಎಂಜಾಯ್ಮೆಂಟ್ ಆಗಿದೆ ನಮಗೆ. ಹಾಗೆ ವರ್ಕ್ ಸಹ ಮಾಡಿವೆ, ಅಂದ್ರೆ ಒಂದು ಟೈಪ್ ಎಂಜಾಯ್ಮೆಂಟ್.
ಆ, ನಿಮ್ಮ ಎಷ್ಟ್ ಎಷ್ಟ್ ಜನ ಇದ್ರಿ? ಅಂದ್ರೆ ಹೋಲ್ ಕ್ಲಾಸ್ ಬಂದಿತ್ತ ಈ ಒಂದು ವರ್ಕ್ ಮಾಡ್ಲಿಕ್ಕೆ?
ಆ ಕ್ಲಾಸ್ ಹೋಲ್ ಕ್ಲಾಸ್ ಇತ್ತು, ನಮ್ಮ ಹೋಲ್ ಕ್ಲಾಸ್ ಪ್ಲಸ್ ಕೆಲವರು ಇದ್ರು ಹಾಸ್ಟೆಲ್.
ನಿಮ್ಮ ಪ್ರಿಪರೇಷನ್ಸ್ ಹೇಗಿತ್ತು? ಅಂದ್ರೆ ಯಾವ ರೀತಿಯಲ್ಲಿ ನೀವು ಇಲ್ಲಿ ಕೆಲಸ ಮಾಡಿದ್ರಿ?
ಆ ಪ್ರಿಪರೇಷನ್ ಅಂದ್ರೆ ನಮಗೆ ಫಸ್ಟ್ಗೆ ಬ್ಯಾಕ್ ಸ್ಟೇಜಿಗೆ ಕರೆದಿದ್ರು, ಅದಾದ ನಂತರ ಬ್ಯಾನರ್ ಎಲ್ಲ ಸೆಟ್ಟಿಂಗ್ ಮಾಡಿದ್ವಿ, ಅದಾದ ನಂತರ ಚೇರ್ ಇಲ್ಲಿ ಅಲ್ಲಿ ಹೊರಗಿತ್ತು, ಹೊರಗಿಂದ ಇಲ್ಲಿಗೆ ತಕೊಂಡು ಬಂದು ಎಲ್ಲ ಸೆಟ್ ಮಾಡಿದ್ವಿ.
ಎಸ್, ನೀವು ಸೆಟ್ ಮಾಡಿದಂತ ಚೇರ್ ಅಲ್ಲಿ ನಾವು ನಾಳೆ ಎಲ್ಲರೂ ಬಂದು ಕೂರೋದು. So thank you so much ನಿಮ್ಮೆಲ್ರಿಗೂ.
ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ವಿವೇಕಾನಂದ ಜಯಂತಿಯ ಪ್ರಯುಕ್ತ ಭೋಜನದ ವ್ಯವಸ್ಥೆ ಕೂಡ ಇಲ್ಲಿ ಇರ್ತದೆ. ಅದೇ ರೀತಿ ನೀವು ನೋಡ್ಬೋದು, ನನ್ನ ಹಿಂದೆ ಸಾಕಷ್ಟು ವಿದ್ಯಾರ್ಥಿಗಳು ತರಕಾರಿ ಕಟ್ ಮಾಡೋದಾಗಿರ್ಬೋದು, ಇನ್ನು ಸಾಕಷ್ಟು ರೀತಿಯ ಕೆಲಸಗಳಲ್ಲಿ ತೊಡಗಿಸಿಕೊಂಡಿರುವಂತದ್ದು. ಬನ್ನಿ, ಈ ವರ್ಷದ ಭೋಜನದ ವ್ಯವಸ್ಥೆ ಹೇಗಿರ್ತದೆ ಅಂತ ಕೇಳ್ಕೊಂಬರೋಣ. ಸರ್ ನಮಸ್ತೆ.
ನಮಸ್ತೆ, ನಾನು ಪ್ರಶಾಂತ್ ಅಂತೇಳಿ ಸಿವಿಲ್ ವಿಭಾಗದ ಮುಖ್ಯಸ್ಥನಾಗಿ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಳೆದ ಹದಿನೆಂಟು ವರ್ಷಗಳಿಂದ ಇದ್ದೇನೆ. ಪ್ರತಿ ವರ್ಷದಂತೆ ಈ ವರ್ಷ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿಗೆ ಊಟದ ವ್ಯವಸ್ಥೆಯ ಉಸ್ತುವಾರಿಯನ್ನು ನೋಡಿಕೊಳ್ಳಲು ವಹಿಸಿಕೊಳ್ಳಲಾಗಿದೆ. ನಮ್ಮ ಪ್ರಾಂಶುಪಾಲರಾದಂತಹ ಮಹೇಶ್ ಪ್ರಸನ್ನ ಇವರ ನೇತೃತ್ವದಲ್ಲಿ ಈ ಭೋಜನದ ವ್ಯವಸ್ಥೆಯ ಎಲ್ಲ ಉಸ್ತುವಾರಿಯನ್ನು ನಾವು ಇಂಜಿನಿಯರಿಂಗ್ ಕಾಲೇಜಿನ ಅಧ್ಯಾಪಕರು, ವಿದ್ಯಾರ್ಥಿಗಳು ಹಾಗೂ ವಿದ್ಯಾಪ ಅಧ್ಯಾಪಕೇತರ ವೃಂದದವರು ನೋಡಿಕೊಳ್ಳುತ್ತಾ ಇದ್ದೇವೆ. ಈ ಬಾರಿ ಭೋಜನದ ವ್ಯವಸ್ಥೆಯನ್ನು ಕೇಪುಳಿನ ಹರೀಶ್ ಭಟ್ ತುಳಸಿ ಕ್ಯಾಟರರ್ಸ್ ಇವರು ಇವರ ಮುಂದಾಳತ್ವದಲ್ಲಿ, ಇವರ ನೇತೃತ್ವದಲ್ಲಿ ನಡೀಲಿಕ್ಕಿದೆ. ಈ ಬಾರಿ ಸುಮಾರು ಆರು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿ ವೃಂದ, ವಿದ್ಯಾರ್ಥಿನಿ ವೃಂದ, ಅಧ್ಯಾಪಕರು ಹಾಗೂ ಪೋಷಕರು ಹಾಗೂ ಇನ್ನಿತರ ಗೆಸ್ಟ್ಗಳಿಗೆ ಇಲ್ಲಿ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಭೋಜನಕ್ಕೆ ಉಪ್ಪು, ಉಪ್ಪಿನಕಾಯಿ, ಟೊಮೆಟೊ ಸಾರು, ಮಿಕ್ಸ್ಡ್ ವೆಜಿಟೇಬಲ್ ಸಾಂಬಾರ್, ಹಾಗೆ ಹೆಸರುಬೇಳೆ ಪಾಯಸ, ಆಮೇಲೆ ಸ್ವೀಟಿನಲ್ಲಿ ಕಡಿ, ಆಮೇಲೆ ಕ್ಯಾಬೇಜ್ ವಡೆ, ಮಜ್ಜಿಗೆ, ಇಷ್ಟು ವ್ಯವಸ್ಥೆ ಇರ್ತದೆ. ಎಂಟು ಕೌಂಟರ್ ಮಾಡುವಂತಹ ನಿರ್ಧಾರವನ್ನು ಮಾಡಿದ್ದೇವೆ. ಈ ಬಾರಿ ಆರು ಸಾವಿರ ವಿದ್ಯಾರ್ಥಿಗಳು ಏಕಕಾಲಕ್ಕೆ, ಯಾಕೆ ಅಂತ ಹೇಳಿದರೆ ಕಳೆದ ವರ್ಷ ಎಲ್ಲ ಬೇರೆ ಬೇರೆ ಸಂಸ್ಥೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಆ ಸಾಂಸ್ಕೃತಿಕ ಕಾರ್ಯಕ್ರಮ ಆದ ಮೇಲೆ ಅವರು ಊಟಕ್ಕೆ ಬರ್ತಿದ್ರು. ಈಗ ಈ ವರ್ಷ ಹಾಗಿಲ್ಲ, ಗೊಂಬೆಯಾಟ ನಡೀತಾ ಇದೆ.
ಹೌದು ಹೌದು.
ಗೊಂಬೆಯಾಟ ನಡೆಯುವಾಗ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡಿ ಒಮ್ಮೆಲೆ ಇಲ್ಲಿ ಆರು ಸಾವಿರ ಮಂದಿ ಊಟಕ್ಕೆ ಬರ್ತಾರೆ. ಸೊ ಅದನ್ನು ಎಂಟು ಕೌಂಟರ್ ಅಂತೇಳಿ ಈಗ ನಾವು ಡಿಸೈಡ್ ಮಾಡಿದ್ದೇವೆ. ಮೋಸ್ಟ್ ಪ್ರಾಬಲಿ ನಾಳೆ ಒಂಬತ್ತು ಅಥವಾ ಹತ್ತು ಕೌಂಟರ್ ಆಗಬಹುದು.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ನಡೆಯುವಂತಹ ಈ ಅದ್ಧೂರಿ ವಿವೇಕಾನಂದ ಜಯಂತಿಗೆ ಯಾವ ರೀತಿಯಾಗಿ ಭರ್ಜರಿ ತಯಾರಿಗಳು ನಡೀತಾ ಉಂಟು ಅಂತ. ನೀವು ಬನ್ನಿ, ಖಂಡಿತ ಬರ್ಲೇಬೇಕು. ಪ್ರದರ್ಶಿನಿ ಅನ್ನುವಂತಹ ರಾಮನ ಒಂದು ಭಾವಚಿತ್ರದ ಪ್ರದರ್ಶನ ಕೂಡ ಇರ್ತದೆ. ಅದೇ ರೀತಿಯಲ್ಲಿ ಬೊಂಬೆ ಆಟ, ಆ, ವಿವೇಕಾನಂದರ ಒಂದು ಪ್ರಸಂಗವನ್ನು ಒಳಗೊಂಡಂತಹ ಬೊಂಬೆ ಆಟವೂ ಇರ್ತದೆ. ಅದೇ ರೀತಿಯಲ್ಲಿ ಭೋಜನದ ವ್ಯವಸ್ಥೆ ಕೂಡ ಇರ್ತದೆ. ಖಂಡಿತ ನೀವು ಬರ್ಲೇಬೇಕು. ಈ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನೀವು ಸಾಕ್ಷಿಯಾಗ್ಲೇಬೇಕು. ಕ್ಯಾಮರಾ ಪರ್ಸನ್ ಯೋಶಿತ್ ಜೊತೆ ಕೃತಿಕಾ ಸದಾಶಿವ, VIKASANA TV, Puttur.